Giilinata ತಂದೆ ತಾಯಿಗೆ ಕಾಲ್ ಮಾಡಿ ವಿಜಯರಾಘವೇಂದ್ರ ಅವರು ಮಾತನಾಡಿಸಿದ್ದಾರೆ, ಒಂದೊಳ್ಳೆ ಮಾತುಗಳನ್ನ ತಿಳಿಸಿದ್ದಾರೆ. ಯಾಕೆಂದ್ರೆ ಗಿಲ್ಲಿನಟ ಅಂದ್ರೆ ಎಲ್ರಿಗೂ ಕೂಡ ಈಗ ಇಷ್ಟ, ಅಚ್ಚುಮೆಚ್ಚಿನ ಒಬ್ಬ ಸ್ಪರ್ಧಿ ಕೂಡ ಆಗಿದ್ದಾರೆ ಗಿಲ್ಲಿನಟ. ತಂದೆ ತಾಯಿ ನಿಜವಾಗ್ಲೂ ಬಹಳ ಖುಷಿಯಾಗಿದ್ದಾರೆ. ಹಳ್ಳಿ ಅವರು ತುಂಬಾನೇ ಮುಗ್ಧರು, ಹಳ್ಳಿ ಹುಡುಗ ಗೆಲ್ಲಲಿ ಎಂಬುದು ಪ್ರತಿಯೊಬ್ಬರ ಆಸೆ. ಜೊತೆಗೆ ಗಿಲ್ಲಿನಟ ಅಪ್ಪ ಅಮ್ಮನನ್ನ ತುಂಬಾ ಜನ ಮಾತನಾಡ್ಸೋಕೆ ಮನೆ ಹತ್ರ ಸಹ ಹೋಗ್ತಾರೆ. ಅದೇ ರೀತಿ ವಿಜಯರಾಘವೇಂದ್ರ ಅವರು ಕೂಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಇಷ್ಟ. ಗಿಲ್ಲಿನಟ ಫೇವ್ರೆಟ್ ಕಂಟೆಸ್ಟೆಂಟ್ ಆಗ್ಬಿಟ್ಟಿದ್ದಾರೆ. ಹಳ್ಳಿ ಹುಡುಗ ಮುಗ್ಧ ಹುಡುಗ ಗೆಲ್ಲಲಿ ಅಂತ ಅವ್ರಿಗೂ ಕೂಡ ಒಂದು ಆಸೆ ಇದೆ. ಜೊತೆಗೆ ಡ್ಯಾನ್ಸ್ ಗ್ಯಾಲರಿ ಶೋನಲ್ಲಿ ಆಗ ಒಂದು ಟೈಮ್ನಲ್ಲಿ ಜಡ್ಜ್ ಆಗಿದ್ರು ವಿಜಯರಾಘವೇಂದ್ರ ಅವರು. ಸೊ ಹಾಗಾಗಿ ತುಂಬಾನೇ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಗಿಲ್ಲಿನಟ ಗೆಲ್ಲಲಿ ಅಂತ ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ತಂದೆ ತಾಯಿಯೊಟ್ಟಿಗೂ ಕೂಡ ಮಾತನಾಡಿಸಿ ಯೋಗಕ್ಷೇಮ ವಿಚಾರಿಸಿ, ನಿಮ್ಮ ಮಗ ಸೂಪರ್ ಆಗಿ ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾರೆ, ಫಿನಾಲೆಗೆ ಎಂಟ್ರಿ ಕೊಟ್ಟೆ ಕೊಡ್ತಾರೆ ಅಂತೆಲ್ಲ ಯೋಗಕ್ಷೇಮ ವಿಚಾರಿಸಿದ್ದಾರೆ, ಬೆಸ್ಟ್ ವಿಶ್ ಮಾಡಿದ್ದಾರೆ. ಸುದೀಪ್ ಸರ್ ಅವರು ಕೂಡ ಅಷ್ಟೇ ಇವತ್ತು ಗಿಲ್ಲಿ ನಟನ ಸೇವ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಗಿಲ್ಲಿ ನಟಗೆ, ನೀವು ಕೂಡ ವೋಟ್ ಮಾಡ್ತೀರಾ. ಗಿಲ್ಲಿನಟ ಗೆಲ್ಬೇಕೋ ಬೇಡವಾ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂತಹ ಒಂದು ಸ್ಪರ್ಧೆ ಅಂತ ಹೇಳ್ಬೋದು, ಈ ವರ್ಷದ ಟಾಪ್ ಎಂಟರ್ಟೈನರ್ ಅಂತ ಹೇಳ್ಬೋದು ಗಿಲ್ಲಿನಟ.